ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ವೆಜ್ ಪಲಾವ್ ಮಾಡಿದ್ದೀನಿ. ಯಾವ ಥರ ಮಾಡೋದಂತ ನೋಡೋಣ. ಒಂದು ಮಿಕ್ಸಿ ಜಾರಿಗೆ 4ರಿಂದ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊತ ಇದ್ದೀನಿ. ಕೊತ್ತಂಬರಿ, ಕರಿಬೇವು ವಾಶ್ ಮಾಡಿಬಿಟ್ಟು ಹಾಕ್ಕೊತ ಇದ್ದೀನಿ. ಇದು ನೀರೇನು ಹಾಕ್ಲಾರ್ದೆ ಸ್ವಲ್ಪ ತೆರಿತೆರಿಯಾಗಿ ರುಬ್ಕೊಂಡು ಬನ್ನಿ. ರುಬ್ಬಿದ ಮೇಲೆ ಈ ಥರ ಇದ್ದರೆ ಸಾಕು. ಮತ್ತು ವೆಜಿಟೇಬಲ್ಸ್ ಅಂದರೆ ಇಷ್ಟು ಆ್ಯಡ್ ಮಾಡ್ಕೊತ ಇದ್ದೀನಿ. ಕ್ಯಾರೆಟು, ಬೀನ್ಸು, ಬಟಾಣಿ ಮತ್ತು ಆಲೂಗಡ್ಡೆ, ಗೆಡ್ಡೆಕೋಸು, ಪಲಾವ್ ಎಲೆ, ಹೂವು, ಲವಂಗ ಮತ್ತು 2 ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಏನು ಪಲಾವ್ ಎಲೆ ಅದು ಇಟ್ಕೊಂಡಿದ್ವಲ್ವ, ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ. ನನ್ನ ಮಗ 6 ತಿಂಗಳದಿದೆ ತೊಡೆ ಮೇಲೆ, ಅವನ ದನಿನೂ ಬರ್ತಿದೆ, ಏನೋ ಅಂದ್ಕೋಬೇಡಿ. ಮತ್ತು 3ರಿಂದ 4 ಉಳ್ಳಾಗಡ್ಡಿನ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ರುಬ್ಬಿರೋ ಮಿಶ್ರಣನ ಹಾಕ್ಕೊತ ಇದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕನೂ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ಆಮೇಲೆ ಚಿಟಿಕೆ ಅರಿಶಿನ, 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತ ಇದ್ದೀನಿ. ಹಾಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ. ಆಮ್ಯಾಗೆ ವೆಜಿಟೇಬಲ್ಸ್ ಎಲ್ಲ ನೀರಲ್ಲಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತ ಇದ್ದೀನಿ. ಹಾಕ್ಕೊಂಡು ಎಣ್ಣೆ ಅದು ವೆಜಿಟೇಬಲ್ಸ್ಗೆಲ್ಲ ಮಸಾಲೆ ಚೆನ್ನಾಗಿ ಕಲಿಬೇಕು, ಆ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ 2ರಿಂದ 3 ಲೋಟ ಅಕ್ಕಿಗೆ, 1 ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರು ತಗೊಳ್ಳಿ. ಅಂದರೆ ಅನ್ನ ಉದುರು ಉದುರಿಗೆ ಚೆನ್ನಾಗಾಗುತ್ತೆ ಅಂತ. ಒಂದೊಂದು ಅಕ್ಕಿ ಮೇಲೆ ಡಿಪೆಂಡು. ದಿನ ಮಾಡೋರಿಗೆ ರೂಢಿ ಇರುತ್ತೆ ಯಾವ ಥರ ಹಾಕೋದು ಅಂತ ಅಕ್ಕಿಗೆ, ಆ ಥರ ಯೂಸ್ ಮಾಡಿ. ನಾ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅಕ್ಕಿನ ಆ್ಯಡ್ ಮಾಡ್ಕೊತ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಕುಕ್ಕರು ರಬ್ಬಲ್ಲಿ ಯಾವಾಗಲೂ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ 2ರಿಂದ 3 ನಿಮಿಷ ನೆನೆ ಹಾಕ್ಬಿಟ್ಟೆ ಕುಕ್ಕರ್ನ ಕ್ಲೋಸ್ ಮಾಡೋಕೆ ಟ್ರೈ ಮಾಡಿರಿ. ಅಂದರೆ ಯಾವ ಅಪಘಾತನೂ ಆಗಲ್ಲ ಅನ್ನೋ ಕಾರಣಕ್ಕೆ. ಆಯಿತು, ಸೀಟಿನ ಊದ್ಬಿಟ್ಟು ಹಾಕಿ 3ರಿಂದ 3 ಸೀಟಿ, 2 ಅಥವಾ 3 ಸೀಟಿ ಹೊಡೆಸಿದ್ರೆ ಬಿಸಿ ಬಿಸಿಯಾದಂಥ ವೆಜ್ ಪಲಾವು ರೆಡಿ ಆಗೋಯ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟ ಆದರೆ ಮನೆಯಲ್ಲಿ ಒನ್ ಟೈಮು ಮಾಡಿಕೊಂಡು ಊಟ ಮಾಡಿ. Thank you friends, thank you for watching. ನನ್ನ ಮಗ ಚೀರಾಡ್ತಾನೆ.
ನೀವು ಬೇಗ ವೇದಾಸ್ ನ್ಯಾಷನಲ್ ಪಾರ್ಕ್ಗೆ ಬನ್ನಿ. ಇಲ್ಲಿ ಐಕಾನ್ ಹಿಂದೆ ಶಿಕಾರಿಗಳು ಬಿದ್ದಿದ್ದಾರೆ.